ನಾವು ಯಾವಾಗಲೂ ನಗ್ತಾ ಇರಬೇಕು ಅಂತಂದರೆ ಒಂದು ಚಿಕ್ಕ ಮಗುನ ನೆನಪು ಮಾಡ್ಕೊಂಡ್ಬಿಡಬೇಕು. ಅದು ನಾವು ಏನು ಮಾತಾಡ್ಸಿದ್ರು ಏನಂದ್ರೂ ಅದ್ರದ್ದು ಬರೀ ಕೆಲಸ ಅಂದರೆ ನಗೋದು, ಸ್ಮೈಲ್ ಕೊಡೋದು. ಅದಕ್ಕೆ ಹೇಳೋದು ಫ್ರೆಂಡ್ಸ್, ನಗ್ತಾ ನಗ್ತಾ ಇರೋಣ ಅಂತಂದು ಹೇಳಿ. ವಿಡಿಯೋ ನೋಡುತ್ತಿರೋ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಸಖತ್ತಾಗಿರೋ ಒಂದು ಹೆಲ್ದಿ ಉಂಡೆ ತಗೊಂಬಂದಿದ್ದೆ ನಿಮಗೆ. ಆ ಉಂಡೆ ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ದಪ್ಪ ದಪ್ಪ ತಳದ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಶೇಂಗಾ ಹಾಕ್ಕೊಡ್ತಾ ಇದ್ದೀನಿ. ಶೇಂಗಾನ ನಾನು ಸ್ವಲ್ಪ ಅಂಗಡಿಯಿಂದ ತಂದದ್ದಾದ್ರೂ ಒಂದು ಸ್ವಲ್ಪ ಹಸನ್ ಮಾಡಿಕೊಂಡೆ. ಯಾವಾಗೋ ತಂದಿರ್ತೇವೆ, ಎತ್ತಿಟ್ಟಿರ್ತೇವೆ, ಏನಾದರೂ ಆಗಿರ್ತವೋ ನಮ್ಮ ನಮ್ಮದು ಬಿಜಿ ಶೆಡ್ಯೂಲ್ ಅಂತಂದು ಹೇಳಿ ಅದನ್ನಾಗೆ ಹಸನ್ ಮಾಡ್ಕೊಂಬಂದು ಇದನ್ನು ನಾನು ಇದಕ್ಕೆ ಹಾಕ್ಕೊಂಡೆ. ನಾನು ಇದು ಒಂದು ಗ್ಲಾಸ್ ಇತ್ತು ನೋಡಿರಿ, ಒಂದು ಒಂದು ಕಾಲು ಗ್ಲಾಸ್ ಅಷ್ಟಿದ್ವು. ಒಂದು ನಾವು ಶೇಂಗಾ ಹುರಿದ ತಕ್ಷಣನೇ ಏನು ಮಾಡ್ತೇವೆ ಅಂದರೆ ಸ್ವಲ್ಪ ಸ್ವಲ್ಪ ತಿಂದೇ ಬಿಡ್ತೇವೆ. ಅದಕ್ಕೆ ನಾನು ಒಂದು ಕಾಲು ತೊಗೊಂಡಿದ್ದೀನಿ. ನೀವು ಇದಕ್ಕೆ ಕರೆಕ್ಟಾಗಿ ಅಳತಿ ಬೇಕಂದರೆ ಒಂದು ಗ್ಲಾಸ್ ಹಾಕೋಬೋದು. ಮಕ್ಳು ಇದ್ದರ ಮನ್ಯಾಗ ಈ ಥರ ಡ್ರೈ ಫ್ರೂಟ್ಸ್ ತಿನ್ನಂಗಿಲ್ಲಪ್ಪ, ಶೇಂಗಾ ತಿನ್ನಂಗಿಲ್ಲಪ್ಪ, ಕೊರತೆ ಐತಿ ಅವರಿಗೆ ವಿಟಮಿನ್ಸ್ದು ಮಿನರಲ್ಸ್ದು ಅಂತಂದಾಗ ಈ ಥರ ಒಂದು ಹೆಲ್ದಿದು ಒಂದು ಉಂಡೆ ಮಾಡಿಟ್ರೆ, ಚಿಕ್ಕ ಚಿಕ್ಕದು ಮಾಡಿಟ್ರೆ ಅವರೆಲ್ಲ ತಿಂದಂಗೂ ಆಗುತ್ತೆ. ನಮಗೂ ಏನಂದರೆ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಒಂದು ದೊಡ್ಡ ಟೆನ್ಷನ್ ರಿಲೀಫ್ ಆಗ್ತದೆ ನೋಡ್ರಿ. ಇನ್ನು ತಾಯಂದ್ರಿಗೆ ಮಕ್ಳು ಎಷ್ಟು ತಿಂದ್ರೂ ಹೊಟ್ಟೆ ತಿಂದಿಲ್ಲಪ್ಪ ಇವ್ರ ಮಕ್ಕಳು, ತಿನ್ನಂಗಿಲ್ಲಪ್ಪ ಚಲೋ ಅನ್ನೋದು ತಲೆ ಬಿಸಿ ಯಾವಾಗಲೂ ಇರ್ತೈತಿ. ಅದು ಎಲ್ಲ ತಾಯಂದ್ರಿಗೂ ಇರ್ತೈತಿ, ಅದು ನಿಮಗೂ ಕೂಡ. ಈ ಶೇಂಗಾನ ಚೆನ್ನಾಗಿ ಕೈ ಬಿಡ್ದಂಗೆ ಹಿಂಗೆ ಹುರ್ಕೋತಾ ಇರ್ರಿ, ಫ್ರೈ ಆಗ್ತಾ ಇರಬೇಕು. ಚೆನ್ನಾಗಿ ಫ್ರೈ ಆತಂತಂದರೆ ಮೇಲ್ಗಡೆ ಸಿಪ್ಪಿ ಅದಾಗೆ ಬಿಚ್ಚತತಿ. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನಾನು ಹುರಿತಾ ಇದ್ದೀನಿ ನೋಡಿರಿ. ನಮ್ಮ ಮನೇಲಿ ನನ್ನ ಮಗಳದ್ದು ಏನು ಪ್ರಾಬ್ಲಮ್ ಅಂತಂದರೆ ಡ್ರೈ ಫ್ರೂಟ್ಸ್ ಕೈಯಲ್ಲಿ ಕೊಟ್ಟರೆ ತಿನ್ನಂಗಿಲ್ಲ, ಏನಾದರೂ ಅಡುಗೆಗೆ ಹಾಕಿ ಮಾಡಿದರೆ ಇದನ್ಯಾಕೆ ಹಾಕಿದೀಯಮ್ಮ ಅಂತಂದು ಹೇಳಿ ಬಾಕ್ಸಿಗೆ ಕಟ್ಟಿದರೆ ಡ್ರೈ ಫ್ರೂಟ್ಸ್ ಎಲ್ಲ ಎತ್ತಿಡ್ಕೊಂಡು ಉಳಿದಿರೋ ರೈಸು ಗೀಸು ಅಥವಾ ಸ್ವೀಟು ತಿನ್ಕೊಂಡು ಹಾಗೆ ಬಂದಿರ್ತಾಳೆ. ಅದಕ್ಕೆ ನಾನು ಈ ಥರದ್ದೊಂದು ಕಂಡು ಹಿಡಿಬಿಟ್ಟಿದ್ದೀನಿ. ಇದನ್ನು ಯಾವಾಗೂ ಚಿಕ್ಕ ಪ್ರಮಾಣದಲ್ಲಿ ಒಂದು ಮಾಡಿಟ್ಟಿರ್ತೀನಿ ಸಣ್ಣ ಸಣ್ಣದ ಲಡ್ಡುನ. ಅದನ್ನೊಂದು ತಿಂದುಬಿಟ್ರೆ ಎಲ್ಲ ವಿಟಮಿನ್ಸ್ ಹೋಗಿದೆ ಅಂತಂದೇಳಿ ನಾನು ಖುಷಿ ಖುಷಿಯಾಗಿರ್ಬೋದು. ನಿಮ್ಮ ಮನೇಲೂ ಇದೇ ಥರನ ಮಕ್ಕಳು ಹಾಗಂದರೆ ಕಮೆಂಟ್ ಮಾಡಿ. ಈಗ ನೋಡಿರಿ, ಇದು ಶೇಂಗಾ ಫ್ರೈ ಆಗಿತ್ತು. ನಾನು ಇಲ್ಲಿ ಒಂದು ತಟ್ಟೆಗೆ, ಅಗಲ ತಟ್ಟೆಗೆ ಅದು ಹಾಕಿಟ್ಕೊಂಡಿದ್ದೀನಿ, ಇದು ಆರಲಿ ಅಂತಂದು ಹೇಳಿ. ಎಲ್ಲ ತಣ್ಣಗೆ ತಣ್ಣಗಾಗಬೇಕಲ್ಲ ಅದಕ್ಕೆ. ಈಗ ನಾನು ಇದೇ ಬಾಣಲೀಲಿ ಮತ್ತು ನಾನು ಒಂದು ಅರ್ಧ ಲೋಟದಷ್ಟು ಎಳ್ಳು ಹಾಕ್ಕೋತೀನಿ. ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಯಾವಾಗಲೂ ಮಾಡಬೇಕಾದ್ರೆ ಕರಿ ಎಳ್ಳನ್ನು ಮಾಡೋದು. ಈಗ ಇಲ್ಲಿ ನಾನು ಯಾವಾಗಲೂ ಏನು ಮಾಡ್ತಾಯಿದ್ರು ಒಂದು ಅಂದಾಜು ಮೇಲೇ ಮಾಡ್ತೀನಿ, ಮಾಡಿ ಮಾಡಿ ಅಭ್ಯಾಸ ಆಗೈತಿ. ಈಗ ಇಲ್ಲಿ ನಿಮಗೆ ತೋರ್ಸಕ್ಕೆ ಅಂತಂದು ಹೇಳಿ ನಾನು ಅಳತೆ ಮಾಡಿದ್ದೀನಿ. ನಾನು ಮೊದಲು ಒಂದು ಗ್ಲಾಸ್ ತೋರಿಸಿದ್ನಲ್ಲ, ಆ ಗ್ಲಾಸಲ್ಲೇ ಒಂದು ಅರ್ಧ ಗ್ಲಾಸು ಇದು ಎಳ್ಳು ಎಳ್ಳಿದಾವು. ನೀವು ನೋಡಿಕೊಂಡು ಒಂದು ಗ್ಲಾಸ್ ಶೇಂಗಾ ತಗೊಂಡ್ರೆ ಅರ್ಧ ಗ್ಲಾಸ್ ಎಳ್ಳು ತೊಗೊಳ್ರಿ. ಇವು ಎಳ್ಳು ಚೆನ್ನಾಗಿ ಚಟಪಟ ಅಂತಂದು ಹೇಳಿ ಸಿಡಿಬೇಕು. ಶಿ ಅಂದ್ರೆ ಚೆನ್ನಾಗಿ ಹುರಿದವು ಅಂತಂದು ಹೇಳಿ ಘಮ ಘಮ ವಾಸನೆ ಬರ್ತಾವು. ಈಗ ನಾ ಇದನ್ನು ಕೂಡ ಒಂದು ತಟ್ಟೆಯಲ್ಲಿ ಬೇರೆ ತಟ್ಟೆಯಲ್ಲೇ ತೆಗೆದು ಹಿಂಗೆ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಇವಾಗನೇ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ಉಂಡೆ ಕಟ್ಟೋದಿದೆ, ಅದಕ್ಕೆ ಬೇಗ ಬೇಗ ತಣ್ಣಗಾಗಲಿ ಅಂತಂದರೆ ನಾನು ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಈ ಬಾಳಿಗೆನ ತ ಚೆನ್ನಾಗಿ ದಪ್ಪ.
ಫ್ಲೇಮ್ ಚಿಕ್ಕದು ಮಾಡಿ, ದಪ್ಪ ಇದೆಯಲ್ಲ ಅದಕ್ಕೆ ನಾನು ಹಾಗೆ ಇಟ್ಟಿದ್ದೀನಿ. ಇದಕ್ಕೆ ನಾನೀಗ ಬಾದಾಮಿ ಮತ್ತು ಗೋಡಂಬಿ ಫ್ರೈ ಮಾಡ್ಕೊಳೋದಿದೆ. ನಾನು ಈಗ ಬಾದಾಮಿ ಒಂದು ಇಪ್ಪತ್ತು ಬಾದಾಮಿ ಹಾಕ್ಕೊಂಡೆ, ನಿಮಗೆ ಎಣ್ಸೋಕ್ಕೆ ಅಂತಂದು ಹೇಳಿ ಇಟ್ಟು ಇಪ್ಪತ್ತು ಬಾದಾಮಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದು ಗೋಡಂಬಿ ಹದಿನೈದು ಗೋಡಂಬಿ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಎರಡು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಬಂದ್ ಮಾಡಿದ್ದೆ ನೋಡಿರಿ. ಇದು ಬಾಳಿಗೆನೇ ಸಿಕ್ಕಾಪಟ್ಟೆ ಬಿಸಿ ಇದೆಯಲ್ಲ, ಅದಕ್ಕೆ ನಾನು ಇದರಲ್ಲಿನೇ ಏನು ಮಾಡ್ತಿದ್ದೀನಿ, ಗಸಗಸೆ ಹಾಕ್ತಿದ್ದೀನಿ. ಗಸಗಸೆ ಯಾಕೆ ಹಾಕ್ತಿದ್ದೀನಪ್ಪ ಅಂತಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಜಿಂಕ್ ಅಂಶ ಇರುತ್ತೆ. ಈ ಜಿಂಕ್ ಕೂಡ ಮಕ್ಕಳಿಗೆ ಹೆಲ್ತಿಗೆ ಭಾಳ ಒಳ್ಳೆಯದು. ಮತ್ತು ನಾವೆಲ್ಲ ತಿಂದರೂ ಕೂಡ ನಮಗೆ ಹೆಣ್ಮಕ್ಳಿಗೂ ಜಿಂಕ್ ಜಿಂಕ್ ಬೇಕೇ ಬೇಕು ಬಾಡಿಗೆ. ಈಗ ಹೆಲ್ದಿ ಕೂದಲ ಬೆಳವಣಿಗೆ ಆಗೋಕ್ಕಾತು ಅಥವಾ ನಮ್ಮದು ಬಾಡಿ ಮೇಂಟೈನ್ ಮೆಟಬಾಲಿಸಮ್ ಮೇಂಟೈನ್ ಮಾಡೋಕ್ಕಾದ್ರೂ ಯಾವುದಕ್ಕಾದ್ರೂ ನಮಗೆ ಜಿಂಕ್ ಬೇಕೇ ಬೇಕು. ಈ ಗಸಗಸೆಯಲ್ಲಿ ರಿಚ್ ಜಿಂಕ್ ಇರ್ತೈತಿ, ಅದ್ರ ಸಂಬಂಧ ನಾನು ಇಲ್ಲಿ ಗಸಗಸೆ ಹಾಕಿದ್ದೀನಿ. ಇದು ಬಾಳಿಗೆ ಬಿಸಿ ಇರುತ್ತಲ್ಲ, ಅದಕ್ಕೆ ಅದಷ್ಟಕ್ಕೆ ಕರೆಕ್ಟ್ ಆಗುತ್ತೆ. ಈಗ ನಾನು ಮೀಡಿಯಮ್ ಗಾತ್ರದ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ತೇವಾಂಶ ಎಲ್ಲ ಇರ್ದಂಗೆ ನೋಡಿಕೊಂಡು ಚೆನ್ನಾಗಿ ಒರೆಸ್ಕೊಂಡು ಈಗ ಶೇಂಗಾ ಎಲ್ಲ ಆರಿತ್ತು. ಆ ಶೇಂಗಾಗೆ ನಾನಿಲ್ಲಿ ಏಲಕ್ಕಿನ ಪರಿಮಳಕ್ಕಾಗಿ ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಇದು ಉಲ್ಟು ಉಲ್ಟು ಮಿಕ್ಸಿ ಮಾಡ್ಕೋಬೇಕು. ಅಂದ್ರೆ ನೆಕ್ಸ್ಟ್ ಮಿಕ್ಸಿ ಮಾಡ್ಕೊಂಡ್ಮೇಲೆ ನಾನು ಇದನ್ನು ಹಾಕ್ಕೋತೀನಿ, ಎಳ್ಳು ಅವನ್ನೆಲ್ಲ ಹಾಕ್ಕೋತೀನಿ. ಈಗ ಇಲ್ಲಿ ನಾನೇ ಮಾಡಿದ್ದಂಥ ಶುಂಠಿ ಪೌಡ್ರನ್ನ, ಒಣ ಶುಂಠಿ ಪೌಡ್ರನ್ನ ಹಾಕ್ಕೊಂಡಿರ್ತಾ ಇದ್ದೀನಿ ನೋಡಿರಿ. ಮಕ್ಕಳಿಗೆ ಅನ್ನೋಕ್ಕಿಂತ ನಮಗೂ ಇದು ಬೇಕೇ ಬೇಕು. ಈ ಟಿಫಿನ್ ಮಾಡೋದು ಲೇಟ್ ಆಯಿತು, ಹಸಿವಾಗಿದೆ, ಡ್ಯೂಟಿ ಮುಗಿಸ್ಕೊಂಡ್ ಬಂದಾಗ ನಮಗೆ ಯಾವಾಗಾದರೂ ಒಂದು ತಿಂದು ನೀರು ಕುಡಿದು ಬಿಟ್ಟರೆ ಸಮಾಧಾನ ಆಗುತ್ತೆ. ಈಗ ನಾನು ಮಿಕ್ಸಿಗೆ ನೋಡಿರಿ ಉಲ್ಟು ಉಲ್ಟು ಹಾಕ್ಕೊಂಡಿದ್ದೆ. ಈಗ ಅದಕ್ಕೆ ಒಂದು ಸ್ವಲ್ಪ ಉಲ್ಟು ಉಲ್ಟು ಹಾಕೊಂಡ್ಮೇಲೆ ಮತ್ತು ಎಳ್ಳು ಅವನು ಕಸಗಸಿ ಮತ್ತು ಬಾದಾಮಿನ ಹಾಕ್ಕೋತಾ ಇದ್ದೀನಿ. ಅಂದರೆ ಶೇಂಗಾ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಸಣ್ಣ ಆಗಿದ್ದರೆ ಇವನ್ನೆಲ್ಲ ಹಾಕ್ಕೊಂಡು ಮತ್ತು ಸ್ವಲ್ಪ ತೀರಾ ಫುಲ್ ಪೇಸ್ಟ್ ಗತಿ ಅಲ್ಲ, ಪೌಡ್ರ್ ಗತಿ ಅಲ್ಲ, ಸ್ವಲ್ಪ ಉಲ್ಟುಲ್ಟಿರಬೇಕು, ಆ ಥರ ಮಾಡ್ಕೋಬೇಕು. ಮತ್ತಿದು ಉಲ್ಟುಲ್ಟು ಆದಮೇಲೆ ಮತ್ತೆ ಇದಕ್ಕೆ ಬೆಲ್ಲನ ನಾನು ಚಿಕ್ಕದಾಗಿ ಹೆರ್ದು ಇಟ್ಕೊಂಡಿದ್ದೀನಿ, ಆ ಬೆಲ್ಲನೂ ಹಾಕಬೇಕು. ಬೆಲ್ಲನೂ ಕೂಡ ನೀವು ನೀವು ಸ್ವೀಟ್ ಚೆನ್ನಾಗಿ ತಿಂತೀರಿ ಅಂತಂದರೆ ನಾನು ತೋರಿಸಿದ್ನಲ್ಲ ಒಂದು ಅಳತೆ ಕಪ್ಪು, ಆ ಕಪ್ಪಿಂದ ನೀವು ಏನು ಶೇಂಗಾ ತಗೊಂಡಿರ್ತಲ್ಲ ಆ ಶೇಂಗಾ ಅಳತೆಲಿ ಒಂದು ಕಪ್ಪು ಬೆಲ್ಲ ಹಾಕೋರಿ. ನಾನು ಇಲ್ಲಿ ಒಂದು ಸ್ವಲ್ಪ ಒಂದು ಲೋಟಕ್ಕಿಂತ ಕಡಿಮೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಜಾರಿಗೆ ಇದು ಜಾಸ್ತಿ ಆಯಿತು ಅಂತಂದರೆ ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದು ಇಟ್ಕೊಂಬಿಟ್ಟು ಸ್ವಲ್ಪ ಹಾಕಿ ಬೆಲ್ಲ ಹಾಕ್ಕೊಂಡು ಮಾಡಿ ಮತ್ತೊಂದು ಸಲ ಹಾಕ್ಕೊಂಡು ಮಾಡ್ಕೊರಿ. ನಾನು ಜಾಸ್ತಿ ಅನ್ಸಕತ್ತಿತ್ತು, ಎರಡು ಸಲ ಮಾಡ್ಕೊಂಡೆ ನಾ ಇದನ್ನು. ನಾನಿಲ್ಲಿ ಶೇಂಗಾ ಸಿಪ್ಪಿನ ತೆಗೆದೇ ಮಾಡಿದೆ, ನಿಮಗೆ ಬೇಕಂದರೆ ತೆಗೀರಿ. ನಾನು ಯಾಕೆ ತೆಗ್ದಿಲ್ಲ ಅಂತಂದರೆ ಅದರಲ್ಲೂ ಕೂಡ ಅದು ರಿಚ್ ಫೈಬರ್ ಇರ್ತೈತೆ ಶೇಂಗಾ ಸಿಪ್ಪಿಲಿ, ಅದಕ್ಕೆ ನಾನು ಅದನ್ನು ನಾನು ತೆಗಿಲಿಲ್ಲ, ನಾನು ಹಾಗೆ ಮಾಡಿದ್ದೀನಿ. ಈ ಈ ಪ್ರತಿಯೊಂದಲ್ಲಿನೂ ಬಾದಾಮಿಲಿ ಗೋಡಂಬಿಲಿ ಎಲ್ಲದರಲ್ಲೂ ಒಂದೊಂದು ವಿಟಮಿನ್ ಇದ್ದೇ ಇರ್ತೈತಿ. ಬ ಗೋಡಂಬಿಲಿ ಇನ್ಸುಲಿನ್ ಬಿಡುಗಡೆ ಮಾಡೋಕೆ ಒಂದು ಅಂಶ ಇದ್ದರೆ, ಬಾದಾಮಿಯಲ್ಲಿ ವಿಟಮಿನ್ ಎ, ಡಿ ಮತ್ತು ಇ ಇದೆ. ಹಾಗೆ ಶೇಂಗಾದಲ್ಲೂ ಕೂಡ ರಿಚ್ ಐರನ್ ಕಂಟೆಂಟ್ ಐತಿ. ಮತ್ತು ಬೆಲ್ಲನೂ ಕೂಡ ಹಾಕೋದ್ರಿಂದ ರಿಚ್ ಐರನ್ ಇನ್ನೂ ಒಂದು ಸ್ವಲ್ಪ ಸಿಗುತ್ತೆ. ಅದಕ್ಕೆ ನಾನು ಈ ಥರ ಮಾಡೋದು. ನಾನು ಈ ಥರ ಎಲ್ಲ ಸರಿ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಎರಡು ಸಲ ಹಾಕಿದ ಜಾರಿಗೆ ಮಿಕ್ಸ್ ಮಿಕ್ಸಿಗೆ ಇದನ್ನು ಚಿಕ್ಕ ಚಿಕ್ಕದು ಉಂಡೆ ಮಾಡ್ತಾಯಿದ್ದೀನಿ. ಅಂದರೆ ಇಷ್ಟು ವಿಟಮಿನ್ ಸಿಕ್ಕರೆ ಸಾಕು ಡೈಲಿ ಅಂತಂದು ಹೇಳಿ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತಾ? ಈ ಹೆಲ್ದಿ ಉಂಡೆ ನಿಮಗೆ ಇಷ್ಟ ಆದ್ವಾ? ಹಾಗಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತಂದು ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಇಲ್ಲಿ ಎಲ್ಲ ಉಂಡೆ ಉಂಡೆ ಕಟ್ಟೋದಾಯಿತು. ಒಂದೆರಡು ಕಟ್ಟೋ ಅಷ್ಟೊತ್ತಿಗೆ ನನ್ನ ಮಗಳು ಬಂದುಬಿಟ್ಟು, ಅಮ್ಮ ಇಷ್ಟು ಚಿಕ್ಕವ ದೊಡ್ಡ ಕಟ್ಟು ಅಂತ ಹೇಳಿದ್ಲು. ಒಂದು ಸ್ವಲ್ಪ ದೊಡ್ಡವೇ ಮಾಡಿದೆ. ಸುಮಾರು ಒಂದು ಮೂವತ್ತು ಉಂಡೆ ಅದು ನೋಡಿರಿ. ಡೈಲಿ ಒಬ್ಬರಿಗೆ ಅಂತಂದರೆ ಒಂದು ತಿಂಗಳು ಆರಾಮಾಗಿಡ್ಬೋದು.
ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ.
ನನ್ನ ಧನ್ಯವಾದಗಳು. ಹೊಸ ರೆಸಿಪಿಯನ್ನು ಸಿಗ್ತೀನಿ.